ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ಇದೊಂದು ಆನ್ಲೈನ್ ಶಾಪಿಂಗ್ ಅನ್ಬಾಕ್ಸಿಂಗ್ ವಿಡಿಯೋ ಆಗಿರುತ್ತೆ. ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ಇವತ್ತು ನಾನು ಶಾಪಲ್ಲಿ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ, ಇವತ್ತು ಕ್ಲಾಸ್ ರಜಾ ಇದೆ, ಹಂಗಾಗಿ ನಾನು ಕೂಡ ಸ್ವಲ್ಪ ಫ್ರೀ ಆಗಿದ್ದೀನಿ. ಕಸ್ಟಮರ್ಸ್ ಇದ್ದರು, ಈಗ ಕಳಿಸ್ಕೊಟ್ಟೆ. ನಂಗೊಂದು ಪಾರ್ಸಲ್ ರಿಸೀವ್ ಆಗಿದೆ ಅಮೆಝಾನಿಂದ. ಒಂದಷ್ಟು ಐಟಮ್ಸ್ಗಳನ್ನ ತರಿಸಿದ್ದೀನಿ. ಮನೆಗೆ ಸ್ವಲ್ಪ ಬೇಕಿತ್ತು, ಹಾಗೆ ನಮ್ಮದು ಒಂದು ಶಾಪು ಸ್ವಲ್ಪ ಕೆಲವೊಂದು ಐಟಮ್ಸ್ಗಳು ಬೇಕಿತ್ತು. ಏನೇನು ಬಂದಿದೆ ಅಂತ ನನಗೂ ಗೊತ್ತಿಲ್ಲ. ನಾನು ಬಲ್ಕಾಗಿ ಒಂದೇ ಸಲ ಆರ್ಡ್ರ್ ಮಾಡಿದ್ದೆ. ಏನೇನು ಬಂದಿದೆ ಅಂತ ನಾನು ಕೂಡ ಓಪನ್ ಮಾಡಿ ನೋಡಬೇಕು. ಪಾರ್ಸಲ್ ಕೂಡ ಈಗ ಇಲ್ಲೇ ಇದೆ, ಓಪನ್ ಮಾಡಿ ನೋಡಬೇಕು. ಯಾರಿಗಾದ್ರೂ ಹೆಲ್ಪ್ ಆಗಬಹುದು ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಜಸ್ಟ್ ಬಂತು, ಇಷ್ಟು ದೊಡ್ಡ ಪಾರ್ಸಲ್ ಬಂದಿದೆ. ಒಂದೇ ಸಲ ನಾನು ಏನೇನು ಬುಕ್ ಮಾಡಿದ್ದೆ ಎಲ್ಲದನ್ನೂ ಒಂದೇ ಒಂದು ಪ್ಯಾಕಿಂಗಲ್ಲೇ ಕಳಿಸಿದ್ದಾರೆ. ನೋಡೋಣ ಓಪನ್ ಮಾಡಿ ಏನೇನಿದೆ ಅಂತ. ನನಗಂತೂ ತುಂಬಾ ಇಷ್ಟ ಈ ಥರ ಅನ್ಬಾಕ್ಸಿಂಗ್ ಎಲ್ಲ ಮಾಡೋದಕ್ಕೆ. ನಿಮಗೂ ಯಾರಿಗಾದರೂ ಇಷ್ಟನಾ ಅಂತ ಕಮೆಂಟಲ್ಲಿ ತಿಳಿಸಿ. ರೋಡ್ ಸೈಡಲ್ಲಿ ಶಾಪ್ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ. ಓಪನ್ ಮಾಡ್ತಾ ಇದ್ದೀನಿ. ಇಷ್ಟು ಐಟಮ್ಸ್ ಬಂದಿದೆ. ಏನೇನೆಲ್ಲ ಇದೆ ಅಂತ ನಿಮಗೂ ಕೂಡ ಈಗ ಓಪನ್ ಮಾಡಿ ತೋರಿಸ್ತೀನಿ. ಫಸ್ಟಿಗೆ ಬಂದು ಈ ಥರ ಒಂದು ಇದು ಫ್ಲೋರ್ ಮ್ಯಾಟು, ನೆಲಕ್ಕೆ ಅಂಟಿಸೋಂಥ ಸ್ಟಿಕ್ಕರ್ ಟೈಪಲ್ಲಿ ಬಂದಿದೆ. ಇದನ್ನು ತರಿಸಿದ್ದೀನಿ. ಇದು ಏನಕ್ಕೆ ಅಂದರೆ ನಮ್ಮದು ಅಕಾಡೆಮಿಯಲ್ಲಿ ಒಂದು ಸೈಡ್ ಫುಲ್ಲು ವೈಟಲ್ಲಿದೆ. ನೆಲದಕ್ಕೆ ನಾವು ಫ್ಲೋರ್ನ ವೈಟಲ್ಲಿ ಮಾಡಿಸಿದ್ವಿ. ತುಂಬ ಗಲೀಜಾಗ್ತಿದೆ, ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ ಅದು. ಹಾಗೆ ಮತ್ತು ಲೈಟಿಂಗ್ಸ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತಿದೆ. ಹಂಗಾಗಿ ಅದನ್ನು ಚೇಂಜ್ ಮಾಡಬೇಕಂತ ಅನ್ನಿಸ್ತು, ಹಂಗಾಗಿ ತರಿಸಿದ್ದೀನಿ. ಒಂದು ನಾಲ್ಕು ರೋಲ್ ತರಿಸಿದ್ದೀನಿ. ಇದು ಮೇ ಬಿ ಸಾಕಾಗಲ್ಲ ಅಂತ ಅನ್ನಿಸ್ತಿದೆ ಇವಾಗ ನನಗೆ. ಇದು ವುಡ್ ವುಡ್ ಕಲರಲ್ಲಿ ತರಿಸಿದ್ದೀನಿ ನಾನು. ಸಾಕಾಗಲ್ಲ ಅಂತ ಅನ್ನಿಸ್ತಿದೆ, ಹಂಗಾಗಿ ಇನ್ನೂ ಸ್ವಲ್ಪ ಬುಕ್ ಮಾಡಬೇಕಾಗುತ್ತೆ. ನೋಡೋಣ ಇದು ಹೇಗೆ ಬರುತ್ತೆ ಮಾಡಿದ ಮೇಲೆ ಅಂತ ನಿಮಗೂ ಕೂಡ ತೋರಿಸ್ತೀನಿ ನಾನು. ನೆಕ್ಸ್ಟು ಸ್ಕ್ರೀನ್ಗಳು ತರಿಸಿದ್ದೆ ಮನೆಗೆ ಅಂತ. ಈ ಥರ ಸ್ಕ್ರೀನು ಡೋರ್ಗೆ ಎರಡು ಮತ್ತು ಹಾಲಲ್ಲಿರೋ ವಿಂಡೋಸಿಗೆ ಎರಡು ಅಂತ ಈ ಥರ ಇದೆ. ಚೆನ್ನಾಗಿದೆ, ಪರವಾಗಿಲ್ಲ, ಕ್ವಾಲಿಟಿ ಓಕೆ ಅಂತ ಅನಿಸುತ್ತೆ. ಆಲ್ಮೋಸ್ಟು ಒಂದು ಟೂ ಇಯರ್ಸಿಂದ ಎರಡು ಪೇರ್ ಇಟ್ಕೊಂಡಿದ್ದೆ ನಾನು. ಅವಾಗವಾಗ ಚೇಂಜ್ ಮಾಡ್ತಿದ್ದೆ. ನೋಡಿ ನೋಡಿ ಅದನ್ನೇ ಬೇಜಾರಾಗ್ಬಿಟ್ಟಿದೆ. ಹಂಗಾಗಿ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಒಂದು ಪೇರ್ ವಿಂಡೋಗೆ ಒಂದು ಪೇರ್ ಡೋರ್ಗೆ ಅಂತ ತರಿಸಿದ್ದೀನಿ. ನೋಡೋಣ, ಮನೆ ಕ್ಲೀನ್ ಮಾಡಬೇಕು ಸದ್ಯದಲ್ಲೇ. ಮನೆಯೆಲ್ಲ ಕ್ಲೀನ್ ಮಾಡಿದಾಗ ಹೊಸ್ದಾಗಿ ಚಿಕ್ಕ ಪುಟ್ಟ ಐಟಮ್ಗಳನ್ನ ಆ್ಯಡ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಏನೋ ಒಂದು ಖುಷಿ ಆಗುತ್ತೆ ಮನಸ್ಸಿಗೆ. ಹಂಗಾಗಿ ಒಂದಷ್ಟು ಚಿಕ್ಕ ಪುಟ್ಟ ಐಟಮ್ಸ್ಗಳಷ್ಟೇ ಮನೆಗೆ ತರಿಸಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದ್ರದ್ದು ಪ್ರೈಸ್ ಎಷ್ಟಂತ ನಾನು ಇಲ್ಲಿ ಪಕ್ಕದಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ. ಎಲ್ಲದೂ ನಂಗೆ ನೆನಪಿಲ್ಲ, ನಾನು ಒಂದೇ ಸಲ ಬಲ್ಕಾಗಿ ಆರ್ಡ್ರ್ ಮಾಡಿದ್ದೆ, ಹಂಗಾಗಿ ಎಲ್ಲ ಪ್ರೈಸ್ಗಳು ನಂಗೆ ಎಕ್ಸಾಕ್ಟಾಗಿ ನೆನಪಿಲ್ಲ. ನಾನು ಇದ್ರದ್ದು ಲಿಂಕ್ ಯಾರಿಗಾದ್ರೂ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಲಿಂಕು ಕೂಡ ಶೇರ್ ಮಾಡ್ತೀನಿ. ಪ್ರೈಸ್ ಎಲ್ಲ ಎಷ್ಟಿದೆ ಅಂತ ಪಕ್ಕದಲ್ಲಿ ಹಾಕಿರ್ತೀನಿ ಸ್ಕ್ರೀನಲ್ಲಿ, ನೀವು ನೋಡ್ಬೋದು. ಸೇಮು ಡೋರ್ಗೆ ಮತ್ತು ವಿಂಡೋಗೆ ಎರಡೂ ಅಷ್ಟೇ ಸೇಮ್ ಪೇರ್ನ ತರಿಸಿದ್ದೀನಿ. ಸೇಮ್ ಕಲ್ಲರು, ಸೇಮ್ ಪ್ಯಾಟ್ರನು ಇದು. ಅದನ್ನೇ ನಾನು ಓಪನ್ ಮಾಡೋಕ್ಕೆ ಹೋಗಲ್ಲ ಇವಾಗ. ಮತ್ತು ಒಂದು ಬ್ಯಾಗ್ ಬೇಕಿತ್ತು ನನಗೆ. ನಾವು ಮೇಕಪ್ ಪ್ರಾಡಕ್ಟ್ಸ್, ಸಾರಿ ಇದು ಹೇರ್ ಸ್ಟೈಲಿಗೆ ಅಂತ ನಾನು ಈ ಥರ ಒಂದು ಬ್ಯಾಗಲ್ಲಿ ನನ್ನ ಪ್ರಾಡಕ್ಟ್ಸ್ಗಳನ್ನೆಲ್ಲ ಇಟ್ಕೊಂಡು ಹೋಗ್ತೀನಿ. ಅದು ಹಾಳಾಗಿತ್ತು ಸ್ವಲ್ಪ, ಎಷ್ಟು ಅಂದರೆ ವೆಯ್ಟ್ ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ ಮಿಷಿನ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ಇರಲಿ ಅಂತ ಲೆದರಲ್ಲಿ ತರಿಸಿದ್ದೀನಿ. ಇದರ ಒಂದು ಪ್ರೈಸ್ ಡೀಟೇಲ್ಸ್ ಕೂಡ ಪಕ್ಕದಲ್ಲಿ ಹಾಕಿರ್ತೀನಿ, ನೋಡ್ಬೋದು ನೀವು ಬೇಕಾದರೆ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಂದರೆ ತಗೋಬೋದು. ಬಟ್ ಸ್ವಲ್ಪ ಸೈಜು ಚಿಕ್ಕ ಆಯಿತು ಅಂತ ಅನ್ನಿಸ್ತಿದೆ ನನಗೆ, ಇನ್ನೂ ಸ್ವಲ್ಪ ದೊಡ್ಡದು ಬೇಕಿತ್ತು ಅಂತ ಅನ್ನಿಸ್ತಿದೆ. ನೋಡೋಣ.
ಇಷ್ಟೇ ಇರೋದು. ಒಂದು ಕಡೆಯಿಂದ ನೋಡಿದ್ರೆ ವೆಯ್ಟ್ ಜಾಸ್ತಿ ಆಗ್ತಷ್ಟು ಬ್ಯಾಗ್ಗಳು ಬೇಗ ಹಾಳಾಗುತ್ತೆ. ನೋಡೋಣ, ಇದು ಸಾಕಾಗಲ್ಲ ಅಂತ ಅನಿಸುತ್ತೆ, ನೋಡಬೇಕು. ಮಿಷಿನ್ಸ್ ಎಲ್ಲ ಇಟ್ಟು ಒಂದ್ಸಲ ನೋಡಿ ನಾನು ಇದು ಇಟ್ಕೊಳ್ಳೋದ ರಿಟರ್ನ್ ಮಾಡೋದ ಅಂತ ನೋಡ್ತೀನಿ. ಬಟ್ ಕ್ವಾಲಿಟಿ ಮತ್ತು ಜಿಪ್ಪೆಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಕಲರು ಕೂಡ ಇದೊಂಥರ ಡಾರ್ಕ್ ಬ್ರೌನಲ್ಲಿದೆ, ಚೆನ್ನಾಗಿದೆ ಕ್ವಾಲಿಟಿ. ಲೆದರ್ದು ಬ್ಯಾಗ್ ಇದು ಚೆನ್ನಾಗಿದೆ. ನೆಕ್ಸ್ಟು ಒಂದು ಇದು ವೆಜಿಟೇಬಲ್ ಚಾಪರು. ತುಂಬ ದಿನದಿಂದ ಆಸೆ ಇತ್ತು ತಗೋಬೇಕಂತ, ಬಟ್ ಯಾಕೋ ತಗೊಳಕ್ಕಾಗಿರಲಿಲ್ಲ. ಇವಾಗ ಫೈನಲ್ ಆಗಿ ಆರ್ಡರ್ ಮಾಡಬೇಕಾದ್ರೆ ಸಿಕ್ತು. ಇದು ಕೂಡ ಒಂದು ಸ್ಕ್ರಾಲ್ ಮಾಡಬೇಕಾದ್ರೆ ನೋಡೋಣ, ಇರಲಿ ಯೂಸ್ ಮಾಡೋಣ ಒಂದ್ಸಲ ಅಂದ್ಬಿಟ್ಟು ತರಿಸಿದ್ದೀನಿ. ಬಟರ್ಫ್ಲೈ ಬ್ರ್ಯಾಂಡ್ ಇದು, ಬಟರ್ಫ್ಲೈ ಬ್ರ್ಯಾಂಡ್ದು ಕ್ವಾಲಿಟಿ ಚೆನ್ನಾಗಿದೆ. ಇದ್ರದ್ದು ಕೂಡ ಹಾಕಿರ್ತೀನಿ ಪಕ್ಕದಲ್ಲಿ ಫೋಟೋ. ನೋಡೋಣ, ಇದು ಯೂಸ್ ಮಾಡಿದ್ಮೇಲೆ ಹೇಗೆ ಬಂತಂತ ಕೂಡ ತೋರಿಸ್ತೀನಿ ಅಪ್ಕಮಿಂಗ್ ವೀಡಿಯೋಸಲ್ಲಿ. ಶಾರ್ಪ್ ಆಗಿದೆ ನೈಫೆಲ್ಲ, ಹೇಗೆ ಬರುತ್ತೆ ಅಂತ ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು ಇದು. ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಯಾಕಂದರೆ ಈಗ ಸ್ವಲ್ಪ ಬ್ಯುಸಿ ಇದ್ದಾಗ ತರಕಾರಿ ಎಲ್ಲ ಹಚ್ಚೋದು ಸ್ವಲ್ಪ ಟೈಮು ಜಾಸ್ತಿನೇ ಹಿಡಿಯುತ್ತೆ. ಹಂಗಾಗಿ ಇದು ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕ್ವಾಲಿಟಿ ವೈಸ್ ಸೂಪರಾಗಿದೆ ನೋಡಿ, ಈ ಥರ ಇದೆ. ಒಂದ್ಸಲ ನಾನು ಯೂಸ್ ಮಾಡಿ ಮತ್ತು ಇದ್ರದ್ದು ರಿವ್ಯೂ ಹೇಳ್ತೀನಿ, ಹೇಗಾಗಿ ಹೇಗಾಯಿತು, ಹೇಗೆ ವರ್ಕ್ ಮಾಡ್ತಿದ್ದು ಅಂತ ಹೇಳ್ತೀನಿ. ಮತ್ತು ಒಂದು ಕುರ್ತಾ ತರಿಸಿದ್ದೆ. ಈ ಥರ ಕಾಲರ್ ಇದೆ, ಮತ್ತು ಇಷ್ಟು ಸ್ಲೀವು, ಇಲ್ಲಿವರೆಗೂ ಸ್ಲೀವ್ ಬರುತ್ತೆ. ಮತ್ತು ಇದರಲ್ಲಿ ಮೇಯ್ನ್ ಅಟ್ರಾಕ್ಷನ್ ಏನಂದರೆ ಸ್ಲೀವಲ್ಲಿ ಈ ಥರ ಚಿಕ್ಕದಾಗಿ ಪಫ್ ಕೊಟ್ಟಿದ್ದಾರೆ. ಈ ಥರ ಕುರ್ತಾಸ್ ನಂಗೆ ಇತ್ತೀಚೆಗೆ ತುಂಬಾ ಇಷ್ಟ ಆಗುತ್ತೆ. ಕಂಫರ್ಟಬಲ್ ಆಗಿರುತ್ತೆ, ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಪ್ರೈಸು ಕೂಡ ಅಷ್ಟೇ, ಜಸ್ಟ್ ಒಂದು four ninety nine may be ಇರಬೇಕು. ಹಾಕಿರ್ತೀನಿ ಪಕ್ಕದಲ್ಲಿ, ನೀವು ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದರೆ ತೊಗೊಬೋದು. ಚೆನ್ನಾಗಿರುತ್ತೆ. ನಮಗೆ ವರ್ಕಿಗೆಲ್ಲ ಹೋಗೋದಕ್ಕೆ ಕಾಲರ್ ಇರೋವಂಥ ಡ್ರೆಸ್ಗಳೇ ನಾನು ಆದಷ್ಟು ಜಾಸ್ತಿ ಯೂಸ್ ಮಾಡೋದು, ಯಾಕಂದರೆ ದುಪ್ಪಟ್ಟ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಒಂದು ಟಾಪ್ನ ತರಿಸಿದ್ದೀನಿ. ಕಲರು ಚೆನ್ನಾಗಿದೆ. ನಾನು ಇದಾಗಲೇ ಒಂದು ಫೋರ್ ಫೈವ್ ಟೈಮ್ಸ್ ತರಿಸಿದ್ದೀನಿ ಸೇಮ್ ಪ್ರಾಡಕ್ಟ್ಸು, ಕಲರ್ ಕಲರ್ ಬೇರೆ ಬೇರೆ ಥರ ತರಿಸಿದ್ದೀನಿ. ಚೆನ್ನಾಗಿದೆ, ವರ್ತ್ ಅಂತ ಅನಿಸುತ್ತೆ ನನಗೆ.
ಹಾಗೆ ಇದು ಕೂಡ ಆನ್ಲೈನ್ ಶಾಪಿಂಗ್ ಅಂತಲೇ ಹೇಳ್ಬೋದು. ಇದು ನಮ್ಮ ಅಕಾಡೆಮಿಗೆ ಬೇಕಾದಂಥ ಕೆಲವೊಂದು ಐಟಮ್ಸ್ಗಳನ್ನ ಕೊರಿಯರ್ ಮಾಡಿಸ್ಕೊಂಡಿದ್ದೆ. ಅಂದರೆ ಶಾಪಿಂದನೇ ಕೊರಿಯರ್ ಮಾಡ್ತಾರೆ. ಪ್ರತಿ ಸಲ ಚಿಕ್ಕ ಪುಟ್ಟ ಐಟಮ್ಗೆಲ್ಲ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ನಾನು ಈ ಥರ ಕೊರಿಯರಲ್ಲಿ ತರಿಸ್ಕೊಂಬಿಡ್ತೀನಿ. ಈಗ ಹೇರ್ ಸ್ಟೈಲ್ ಕ್ಲಾಸ್ ನಡೀತಾ ಇದ್ರ ನಡೀತಾ ಇರೋದ್ರಿಂದ ಹಾಗೆ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಒಂದು ಸ್ವಲ್ಪ ಹೇರ್ ಅಸೆಸರೀಸ್ ಎಲ್ಲ ಬೇಕಿತ್ತು, ಅದನ್ನು ಬುಕ್ ಮಾಡಿದ್ದೆ. ಅದು ಕೂಡ ಬಂದಿತ್ತು. ಹೇಗೂ ಓಪನ್ ಮಾಡ್ತಿದ್ನಲ್ಲ ಅಂತ ಅದನ್ನು ಕೂಡ ಹಾಗೆ ವೀಡಿಯೋ ಮಾಡಿಕೊಂಡೆ. ಹೇರ್ ಸ್ಪ್ರೇಸ್ ಮತ್ತು ಚೌಲಿ, ಹೇರ್ ಪಿನ್ಸು ಮತ್ತು ಒಂದು ಸ್ವಲ್ಪ ಹೇರ್ ಅಸೆಸರೀಸ್ ಎಲ್ಲ ಬಂದಿತ್ತು.
ಎಷ್ಟು ನೋಡೋಕೆ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಚೌಲಿ ಎಲ್ಲ ಸ್ವಲ್ಪ ಇಲ್ಲಿ ಲೋಕಲಲ್ಲಿ ತೊಗೊತೀವಿ ಅಂದರೆ ಪ್ರೈಸ್ ಸ್ವಲ್ಪ ಜಾಸ್ತಿ ಹೇಳ್ತಾರೆ. ಹಾಗೆ ಇದೆಲ್ಲ ಬಂದು ನಮಗೆ ಹೋಲ್ಸೇಲ್ ಶಾಪಿಂದ ಡೈರೆಕ್ಟಾಗಿ ತರಿಸ್ಕೊಳ್ಳೋದ್ರಿಂದ ನಮಗೊಂದು ವರ್ತ್ ಅಂತ ಅನಿಸುತ್ತೆ. ಎಲ್ಲರಿಗೂ ಕೂಡ ಇವತ್ತು ಹೊಸ ಚೌಲಿಗಳನ್ನ ಕೊಡ್ತಾಯಿದ್ದೀನಿ. ಇತ್ತು ಲಾಸ್ಟ್ ಟೈಮ್ದು, ಬಟ್ ಸ್ವಲ್ಪ ಹಾಳಾಗಿತ್ತು. ಹಂಗಾಗಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಆದಷ್ಟು ಚೆನ್ನಾಗಿರೋ ಐಟಮ್ ಇದ್ರೇ ಅವ್ರಿಗೂ ಕೂಡ ಖುಷಿಯಾಗುತ್ತೆ ಮಾಡೋದಕ್ಕೆ ಅಂದ್ಬಿಟ್ಟು ಇವತ್ತು ಎಲ್ಲರಿಗೂ ಚೌಲಿನ ತರಿಸಿದ್ದೆ. ಹಾಗೆ ಒಂದು ಸ್ವಲ್ಪ ಹೇರ್ ಅಸೆಸರೀಸ್ ಎಲ್ಲ ಈಗ ಟ್ರೆಂಡಿಂಗಲ್ಲಿರೋ ಅಂಥದ್ದು ಇದು ಇನ್ಷಿಯಲ್ ಅಸೆಸರಿ, ಇದನ್ನು ಕೂಡ ತರಿಸಿದ್ದೆ. ಇದು ನೋಡೋಣ ನೆಕ್ಸ್ಟ್ ಈಗ ಮಾಡೆಲ್ದು ಫೋಟೋಶೂಟ್ ಎಲ್ಲ ಇದೆಯಲ್ಲ, ಸ್ಟೂಡೆಂಟ್ಸ್ಗೆ ಡೆಮೋ ತೋರಿಸ್ಬೇಕು, ಆ ಟೈಮಲ್ಲಿ ಯೂಸ್ ಮಾಡೋಣ ಅಂದ್ಬಿಟ್ಟು ತರಿಸಿದ್ದೆ. ನನ್ನ ಹೆಸರಲ್ಲೇ ತರಿಸಿದ್ದೀನಿ. ಆನ್ಲೈನಲ್ಲಿ ಬುಕ್ ಮಾಡಿದಂಥ ಐಟಮ್ಗಳು ಡೈಲಿ ಒಂದು ಎರಡು ಆ ಥರ ಬರ್ತಾನೆ ಇತ್ತು. ಹಾಗಾಗಿ ಅದು ಬಂದ ತಕ್ಷಣ ಹಾಗೆ ವೀಡಿಯೋ ಮಾಡಿಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಈ ಒಂದು ಸ್ಕ್ರೀನ್ನ ನಮ್ಮ ಶಾಪಲ್ಲಿ ಹಾಕೋಣ ಅಂದ್ಬಿಟ್ಟು ತರಿಸಿದ್ದೆ. ಬಟ್ ಸ್ವಲ್ಪ ಲೆಂತ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ಅದು ಕೂಡ ಒಂದು ಎಕ್ಸ್ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆನ್ಲೈನಲ್ಲಿ ಸ್ವಲ್ಪ ಈ ಥರ ಎಲ್ಲ ಆಗುತ್ತೆ, ಸೈಜ್ಗಳು ವೇರಿಯೇಷನ್ ಇರುತ್ತೆ ಮತ್ತು ಕಲ್ಲರ್ಗಳು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ನಾವು ಫೋಟೋದಲ್ಲಿ ನೋಡೋದಕ್ಕೂ ಬರೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಫುಲ್ಲು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂಗೆ ಎಲ್ಲ ಐಟಮ್ಗಳು ಬರಲ್ಲ. ಬಟ್ ರಿಟರ್ನು ಮತ್ತು ಎಕ್ಸ್ಚೇಂಜ್ ಆಪ್ಷನ್ ಇರೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಒಂದು seven to ten ten days ಒಂದೊಂದು ಅಪ್ಲಿಕೇಶನ್ಗಳಲ್ಲಿ ಒಂದೊಂದು ಥರ ಇರುತ್ತೆ, ಅದು ನೋಡಿಕೊಂಡು ತಗೋಬೇಕು ಅದೆಲ್ಲ ಆಪ್ಷನ್ ಇದೆಯಾ ಅಂತ. ಹಾಗಾಗಿ ಇತ್ತೀಚೆಗಂತೂ ಆನ್ಲೈನ್ ಶಾಪಿಂಗ್ ತುಂಬಾ ಜಾಸ್ತಿ ಮಾಡ್ತಾರೆ ಎಲ್ಲರೂ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಕಾರ್ಡ್ ಸೆಟ್ ಕೂಡ ಬುಕ್ ಮಾಡಿದ್ದೆ, ಬ್ಲ್ಯಾಕ್ ಕಲರಲ್ಲಿದೆ, ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಂಗಾಗಿ ಅದು ಕಾಲರಲ್ಲಿತ್ತು ಡ್ರೆಸ್ ಕೂಡ, ಹಾಗಾಗಿ ಪ್ರೈಸ್ ಕೂಡ ಓಕೆ, ಚೆನ್ನಾಗಿತ್ತು. ಹಾಗಾಗಿ ಬುಕ್ ಮಾಡಿದ್ದೆ, ಅದನ್ನು ಕೂಡ ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ, ನೋಡಬೇಕು. ಅದಾದಮೇಲೆ ನೆಕ್ಸ್ಟು ಮನೆಗೆ ಬೇಕಾದಂಥ ಒಂದಷ್ಟು ಐಟಮ್ಸ್ಗಳು ಆರ್ಡ್ರ್ ಮಾಡಿದ್ದೆ. ಪೂಜೆ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನಿಂಗ್ ಮಾಡಬೇಕು, ಸ್ವಲ್ಪ ಕ್ಲೀನಿಂಗ್ ಈಸಿ ಆಗಲಿ ಅಂದ್ಬಿಟ್ಟು ನಾನು ಕೂಡ Instagramಲ್ಲಿ ನೋಡಿದ್ದೆ ಈ ಒಂದು ಪ್ರಾಡಕ್ಟು ಸಿಕ್ಕಾಪಟ್ಟೆ ರಿವ್ಯೂ ಎಲ್ಲ ಎಷ್ಟೊಂದು ಜನ ಕೊಟ್ಟಿದ್ದರು. ನೋಡೋಣ ಹೇಗಿರುತ್ತೆ, ನಾನು ಕೂಡ ಅದು ಒಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ತರಿಸಿದ್ದೀನಿ. ಹ್ಯಾಪಿ ಪ್ಲ್ಯಾನೆಟ್ ಅಂದ್ಬಿಟ್ಟು ಈ ಥರ ಸ್ಪ್ರೇಗಳು ಮತ್ತು ಲಿಕ್ವಿಡ್ಡು, ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ, ಕಿಚನ್ ಕ್ಲೀನ್ ಮಾಡೋಕ್ಕೆ ಅಂತ ತುಂಬಾ ಇವಾಗ ಟ್ರೆಂಡಿಂಗಲ್ಲಿದೆ. ಹಂಗಾಗಿ ನಾನು ಕೂಡ ನೋಡೋಣ ಒಂದು ಸಲ ಯೂಸ್ ಮಾಡಿ ಅಂತ ತರಿಸಿದ್ದೆ. ಬಟ್ ಇದು ವರ್ಕ್ ಆಯ್ತಾ ಇಲ್ವಾ ಅಂತ ನಾನು ಕ್ಲೀನಿಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನಿಮ್ಗೆ ಅದರಲ್ಲಿ ಇನ್ಫಾರ್ಮ್ ಮಾಡ್ತೀನಿ. ಯಾಕಂದರೆ ಯಾವುದೇ ಒಂದು ಪ್ರಾಡಕ್ಟ್ನ ಸಜೆಸ್ಟ್ ಮಾಡ್ತೀವಿ ಅಂದರೆ ಅದು ಹೇಗಿದೆ, ಅದ್ರದ್ದು ವರ್ಕ್ ಆಗ್ತಿದೆಯಾ. ಈಗ ನಮ್ಮನ್ನು ಎಷ್ಟೊಂದು ಜನ ನಂಬಿ ನೀವು ತಗೊಂಡು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ನಾನು ನೆಕ್ಸ್ಟು ಕ್ಲೀನಿಂಗ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ಇದು ವರ್ಕ್ ಆಯಿತಾ ಇಲ್ವಾ ಅಂತ, ಯಾವ್ದ್ಯಾವುದಕ್ಕೆ ಯೂಸ್ ಮಾಡ್ಬೋದು ಅಂತ ಅದ್ರ ಮೇಲೆ ಮೆನ್ಷನ್ ಮಾಡಿದ್ದಾರೆ. ಪ್ರೈಸು ಕೂಡ ಓಕೆ ಅಂತ ಅನ್ನಿಸ್ತು, ಟೂ ಹಂಡ್ರೆಡ್ ರುಪೀಸ್ ಪರವಾಗಿಲ್ಲ, ಕೊಡಬಹುದು. ಕೆಲಸ ಈ ಕ್ಲೀನಿಂಗ್ ಕೆಲಸ ಈಸಿ ಆಗುತ್ತೆ ಅಂದರೆ ಇಷ್ಟು ಖರ್ಚು ಮಾಡೋದು ತಪ್ಪೇನಲ್ಲ ಅಲ್ವಾ. ಹಾಗಾಗಿ ತರಿಸಿದ್ದೆ. ಪ್ಯಾಕಿಂಗ್ ಕೂಡ ನೀಟಾಗಿ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ, ಖುಷಿ ಆಯಿತು ನೋಡಿ. ಬಟ್ ಮಕ್ಕಳೆಲ್ಲ ಇದ್ದಾರೆ ಅಂದರೆ ಒಂದು ಸ್ವಲ್ಪ ಸೇಫಾಗಿ ಎತ್ತಿಟ್ಟರೆ ಒಳ್ಳೆಯದು, ಇವೆಲ್ಲ ಅವ್ರ ಕೈಗೆ ಸಿಗದೆ ಇರೋ ಥರ ಇಟ್ಟರೆ ಒಳ್ಳೆಯದು. ಇದ್ರ ಪ್ರೈಸ್ ಡೀಟೇಲ್ಸ್ನು ಕೂಡ ಪಕ್ಕದಲ್ಲಿ ಹಾಕಿರ್ತೀನಿ.
ಈಗ ನೋಡಿ, ನಾನು ಏನೋ ಒಂದು ತೋರಿಸ್ತೀನಿ ಅಂದಾಗ ನಮ್ಮ ಜೊತೇಲಿರೋರು ಕೂಡ ಎಲ್ಲ ನೋಡ್ತಿದ್ರು, ಹೇಗಿದೆ ಏನು ಇದು ಅಂತೆಲ್ಲ. ಅವ್ರಿಗೂ ಕೂಡ ನಾನು ಅದನ್ನೇ ಹೇಳಿದ್ದೀನಿ, ನಾನು ಯೂಸ್ ಮಾಡಿದ ಮೇಲೆ ರಿವ್ಯೂ ಹೇಳ್ತೀನಿ ಅಂತ. ಹಾಗೆ ಮತ್ತೆ ಇದು ನೆಕ್ಸ್ಟ್ ಡೇ ಅವತ್ತು ಕೂಡ ಒಂದಷ್ಟು ಐಟಮ್ಸ್ಗಳು ಬರ್ ಬಂದಿತ್ತು. ಆನ್ಲೈನಲ್ಲಿ ಇದೇ ಥರ ಎಲ್ಲ ಒಂದೇ ಸಲ ಬರಲ್ಲ, ಅವಾಗವಾಗ ಬರ್ತಾ ಇರ್ತವೆ. ಬಂದಂಗೆ ಬಂದಂಗೆ ಒಂದೊಂದೇ ಓಪನ್ ಮಾಡಿ ನೋಡಬೇಕಲ್ಲ, ಏನಾದರೂ ಡ್ಯಾಮೇಜ್ ಎಲ್ಲ ಇತ್ತಂದರೆ ಎಕ್ಸ್ಚೇಂಜ್ ಎಲ್ಲ ಮಾಡೋದಕ್ಕೆ ಟೈಮು ನಮಗೆ ಟೈಮಿಗೆ ಕರೆಕ್ಟಾಗಿ ಬೇಕಲ್ವ. ಹಂಗಾಗಿ ಈ ಒಂದು ಆರ್ಟಿಫಿಷಿಯಲ್ ಫ್ಲವರ್ಸ್ನ ತರಿಸಿದ್ದೆ ಡೆಕೋರೇಷನ್ಗೆ ಅಂದ್ಬಿಟ್ಟು. ಬ್ಯಾಕ್ ಡ್ರಾಪು ಮತ್ತು ಈ ಥರ ಫ್ಲವರ್ಸ್ ಎಲ್ಲ ಬುಕ್ ಮಾಡಿದ್ದೆ. ಏನೇನು ಬಂದಿದೆ ಅಂತ ನೋಡಿಕೊಂಡ್ರೆ ನೆಕ್ಸ್ಟು ಇನ್ನೇನು ನಾನು ಅರೇಂಜ್ ಮಾಡ್ಕೋಬೇಕು ಅನ್ನೋದು ನನಗೊಂದು ಐಡಿಯಾ ಬರುತ್ತೆ. ಹಂಗಾಗಿ ಚೆನ್ನಾಗಿದೆ, ಪರವಾಗಿಲ್ಲ, ಕ್ವಾಲಿಟಿ ಓಕೆ ಅಂತ ಅನ್ನಿಸ್ತು ನನಗೂ ಕೂಡ. ಇನ್ನೇನು ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಬರ್ತಿರೋದ್ರಿಂದ ಎರಡಕ್ಕೂ ಕೂಡ ಆಗುತ್ತೆ ಅಂದ್ಬಿಟ್ಟು ಒಟ್ಟಿಗೆ ಬುಕ್ ಮಾಡ್ಕೊಂಡಿದ್ದೆ. ಲಾಸ್ಟ್ ಟೈಮಲ್ಲಿ ಇಲ್ಲೇ ಒಂದು ಲೋಕಲ್ ಶಾಪಲ್ಲಿ ತೊಗೊಂಡಿದ್ದೆ. ಸ್ವಲ್ಪ ಅದು ಪ್ರೈಸ್ ಕೂಡ ಜಾಸ್ತಿ ಕೊಟ್ಬಿಟ್ಟಿದ್ದೆ ನಾನು, ಅದು ಗೊತ್ತಿರಲಿಲ್ಲ ನನಗೂ ಸರಿಯಾಗಿ. ಆಮೇಲೆ ಆನ್ಲೈನಲ್ಲಿ ಸರ್ಚ್ ಮಾಡಿ ನೋಡಿದಾಗ ಇನ್ನೂ ಬೆಟರ್ ಪ್ರೈಸಲ್ಲಿ ಸಿಕ್ತು. ಹಾಗಾಗಿ ಅದನ್ನು ಕೂಡ ತರಿಸಿದೆ. ಮತ್ತು ಇದು ಸೈಡ್ಗೆ ಬಿಡೋದಕ್ಕೆ ಅಂದ್ಬಿಟ್ಟು ಬುಕ್ ಮಾಡಿದ್ದು. ಇದು ಇಷ್ಟುದ್ದ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ಬಟ್ ಓಕೆ ಯೂಸ್ ಆಯಿತು. ಆಮೇಲೆ ನಾವು ಯೂಸ್ ಮಾಡ್ಕೊಂಡ್ವಿ. ಬಟ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಒಂಥರ ಎಕ್ಸ್ಟ್ರಾ ಲುಕ್ಕು ಕೊಡುತ್ತೆ ಅಂತಲೇ ಹೇಳ್ಬೋದು. ಅಲಂಕಾರ ಎಲ್ಲ ಮಾಡೋವಾಗ ಎಷ್ಟಿದ್ರೂ ಐಟಮ್ಗಳು ಸಾಕಾಗಲ್ಲ ಕೆಲವೊಂದು ಸಲ. ಹಾಗಾಗಿ ಇಷ್ಟಾಗಿ ತುಂಬ ಹಂಗಂದ್ಬಿಟ್ಟು ಜಾಸ್ತಿನೂ ಎಲ್ಲ ತರ್ಸೋಕೆ ಹೋಗಲ್ಲ. ಈ ಥರದ್ದು ಆರ್ಟಿಫಿಷಿಯಲ್ ಫ್ಲವರ್ಸ್ ಆದರೆ ಮತ್ತೆ ನಾವು ರೀಯೂಸ್ ಮಾಡ್ಕೊಬೋದು, ಮತ್ತು ವೆಯ್ಟ್ ಕೂಡ ಜಾಸ್ತಿ ಇರಲ್ಲ. ಹಾಗಾಗಿ ಸ್ಕ್ರೀನ್ಗಳ ಮೇಲೆ ಹಾಕೋದಕ್ಕೂ ಕೂಡ ಈಸಿಯಾಗಿರುತ್ತೆ ಅಂದ್ಬಿಟ್ಟು ಈ ಒಂದು ಫ್ಲವರ್ಸ್ನು ಕೂಡ ತರಿಸಿದ್ದೀನಿ. ಹಾಗೆ ಇದು ಬಂದು ಫೋಟೋ ಫ್ರೇಮ್ಸು ನಂಗೆ ಬೇಕಿತ್ತು, ಹಂಗಾಗಿ ಅದನ್ನು ಕೂಡ ಆನ್ಲೈನಲ್ಲೇ ಬುಕ್ ಮಾಡಿದೆ. ಇದು ಕೂಡ ವರ್ತ್ ಅಂತ ಅನಿಸುತ್ತೆ. ಹೊರಗಡೆ ಮಾಡಿಸ್ತೀವಿ ಅಂದರೆ ಒಂದು ಫ್ರೇಮಿಗೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಆ ಥರ ಚಾರ್ಜ್ ಮಾಡ್ತಾರೆ. ಬಟ್ ಇಲ್ಲಿ ನಮಗೆ ಸಿಕ್ಸ್ ಪೀಸು ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ರೇಂಜ್ಗೆ ಸಿಕ್ಬಿಡುತ್ತೆ. ಆರಾಮಾಗಿ ಪರ್ಚೇಸ್ ಮಾಡ್ಕೊಬೋದು. ಫೋಟೋಸ್ದು ಪ್ರಿಂಟ್ ತೆಗೆಸ್ಕೊಂಡು ನಾವೇ ಈ ಥರ ಫ್ರೇಮ್ಗೆ ಅಡ್ಜಸ್ಟ್ ಮಾಡ್ಕೊಬೋದು. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಪರವಾಗಿಲ್ಲ, ಓಕೆ ಅಂತ ಅನ್ನಿಸ್ತು. ಹಂಗಾಗಿ ನಾನು ಕೂಡ ಬುಕ್ ಮಾಡಿದ್ದೆ. ಆಲ್ರೆಡಿ ಇದನ್ನು ನಾವು ಯೂಸ್ ಮಾಡಿದ್ದೀವಿ ತುಂಬ ಸಲ, ಹಂಗಾಗಿ ಚೆನ್ನಾಗಿದೆ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ಶಾಪಿಂಗ್ ವಿಡಿಯೋ. ನೆಕ್ಸ್ಟು ಇನ್ನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಮತ್ತೆ ಇನ್ನೂ ಕೆಲವೊಂದಷ್ಟು ಪ್ರಾಡಕ್ಟ್ಸ್ ಬರೋದಿದೆ, ಅದು ಕೂಡ ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ನಿಮ್ಗೆ ಇವತ್ತು ಯಾವ ಪ್ರಾಡಕ್ಟ್ ಇಷ್ಟ ಆಯ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಿಗಾದ್ರೂ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.